ಹಾಯ್ ಹಲೋ ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಸರ್ಕಾರಿ ನೌಕರರಿಗೆ ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿ ಬರ್ತಾ ಇರುವಂಥದ್ದು, ರಾಜ್ಯ ಸರ್ಕಾರಿ ನೌಕರರಿಗೆ ಬೇಸಿಕಲಿ ಏನು ಹತ್ತು ಪರ್ಸೆಂಟ್ ಹೆಚ್ಚಿನ ಒಂದು ಪಿಂಚಣಿ, ಅದ್ರ ಜೊತೆಗೇನೆ ಎರಡು ಸಾವಿರದ ಜುಲೈ ಎರಡು ಸಾವಿರದ ಇಪ್ಪತ್ತೆರಡರಿಂದ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಎರಡು ವರ್ಷದಲ್ಲಿ ಸುಮಾರು ಹದಿನೆಂಟು ಸಾವಿರ ನೌಕರರು ನಿವೃತ್ತರಾಗಿದ್ದಾರೆ. ಅವರಿಗೆ ಏಳನೇ ವೇತನ ಆಯೋಗದ ಅಡಿಯಲ್ಲಿ D G C R, commutation, E L encashment ಮತ್ತು ಇತರ ಸೌಲಭ್ಯಗಳನ್ನು ಹೊಸ ವೇತನ ಆಯೋಗದ ಅಡಿಯಲ್ಲಿ ನೀಡಬೇಕು ಎನ್ನುವ ಒಂದು ಬೇಡಿಕೆಯನ್ನು ಸರ್ಕಾರದ ಮುಂದೆ ಇಡಲಾಗ್ತಾ ಇದೆ. ಸೊ ಅದಕ್ಕಾಗಿ ನಿವೃತ್ತ ನೌಕರರು ಹೋರಾಟವನ್ನು ಕೂಡ ಮಾಡ್ತಾ ಇದ್ದಾರೆ. ನಿವೃತ್ತ ಸರ್ಕಾರಿ ನೌಕರರ ಅಧ್ಯಕ್ಷರಾಗಿರುವಂಥ ಎಲ್ ಭೈರಪ್ಪನವರು ಷಡಕ್ಷರಿಯವರು ಪ್ರೆಸೆಂಟ್ಲಿ ಮತ್ತೊಮ್ಮೆ ಆಯ್ಕೆ ಆಗಿರುವಂತಹ ಒಂದು ಅಧ್ಯಕ್ಷರು. ಎಸ್, ಮೊನ್ನೆ ತಾನೇ ಒಂದು ಎಲೆಕ್ಷನ್ಸ್ಗಳು ಕಂಪ್ಲೀಟ್ ಆಗಿದ್ದು, ಅದಾದ ಮೇಲೆ ಮೊಟ್ಟ ಮೊದಲನೇ ಒಂದು ರಾಜ್ಯ ಕಾರ್ಯಕಾರಿಣಿ ಸಮಿತಿ ಸಭೆಯನ್ನು ಚಿತ್ರದುರ್ಗದಲ್ಲಿ ಕರೆಯಲಾಗಿತ್ತು. ಸೊ ಹಾಗಾದರೆ ಈ ಒಂದು ಸಭೆಯ ಪ್ರಮುಖ ಅಂಶಗಳು ಏನಾಗಿತ್ತು? ಸರ್ಕಾರಿ ನೌಕರರಿಗೆ ಈ ಒಂದು ಷಡಕ್ಷರಿ ಟೂ ಪಾಯಿಂಟ್ ಓನಲ್ಲಿ ಮತ್ತೆ ಷಡಕ್ಷರಿ ಅನ್ನೋ ಒಂದು ಹೆಸರಿನಲ್ಲಿ ಇನ್ನೊಮ್ಮೆ ಷಡಕ್ಷರಿಯವರು ಆಯ್ಕೆಯಾದ ನಂತರ ಯಾವೆಲ್ಲ ಒಂದು ಬೇಡಿಕೆಗಳನ್ನು ಈಡೇರಿಸೋದಕ್ಕೆ ಇಲ್ಲಿ ಮುಂಚೂಣಿಯಲ್ಲಿ ಇವರು ಸಾಗ್ತಾ ಇದ್ದಾರೆ ಮತ್ತು ಏನೆಲ್ಲ ಪ್ರಾಮಿಸಸ್ಗಳನ್ನು, ಏನಕ್ಕಂದರೆ ಸರ್ಕಾರಿ ನೌಕರರ ಕುಂದು ಕೊರತೆಗಳನ್ನು ಆಲಿಸಿ ಅವುಗಳಿಗೆ ಸರ್ಕಾರದ ಕಡೆಯಿಂದ ಪರಿಹಾರವನ್ನು ಒದಗಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಸಿ ಎಸ್ ಷಡಕ್ಷರಿ ಅವರಿಗೆ ಇಲ್ಲಿ ಅಧ್ಯಕ್ಷರ ಆಯ್ಕೆಗೆ ಸ್ಥಾನ ಸ್ಥಾನಕ್ಕೆ ಒಂದು ಆಯ್ಕೆಯನ್ನು ಮಾಡಲಾಗಿದೆ. ಸೊ ಹಾಗಾದರೆ ಯಾವೆಲ್ಲ ಒಂದು ಅಪ್ಡೇಟ್ಸ್ಗಳಿದೆ, ಚಿತ್ರದುರ್ಗದಲ್ಲಿ ನಡೆದಿರುವಂಥ ಒಂದು ರಾಜ್ಯ ಕಾರ್ಯಕಾರಿಣಿ ಸಮಿತಿಯ ಸಭೆಯಲ್ಲಿ ಯಾವ ರೀತಿಯಾದಂಥ ಮಾಹಿತಿಯನ್ನು ಅವರು ನೀಡಿದ್ದಾರೆ ಮತ್ತು ಸರ್ಕಾರಿ ನೌಕರರಿಗೆ ಇದರಿಂದ ಯಾವ ರೀತಿಯಾದಂಥ ಲಾಭ ಆಗಲಿದೆ, ಪಿಂಚಣಿದಾರರಿಗೆ ಯಾವ ರೀತಿಯಾದಂತಹ ಲಾಭ ಆಗಲಿದೆ, ಏನೆಲ್ಲ ಪ್ರಾಮಿಸಸ್ಗಳನ್ನು ಮಾಡಿದ್ದಾರೆ ಅನ್ನೋ ವಿಷಯವನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಅದ್ರ ಜೊತೆಗೇನೆ ಸರ್ಕಾರಿ ನೌಕರರ ಬಹುದಿನದ ಬೇಡಿಕೆ ಒ ಪಿ ಎಸ್ ಬಗ್ಗೆಯೂ ಕೂಡ ಮಹತ್ವದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹತ್ತು ಪರ್ಸೆಂಟ್ ಹೆಚ್ಚಿನ ಪಿಂಚಣಿಯ ಬಗ್ಗೆಯೂ ಕೂಡ ಮಹತ್ವದ ಮಾಹಿತಿಯನ್ನು ಇಲ್ಲಿ ಷಡಕ್ಷರಿಯವರು ಹಂಚಿಕೆ ಮಾಡಿಕೊಂಡಿದ್ದಾರೆ. ಸೊ ಎಲ್ಲ ಒಂದು ವಿಷಯಗಳಿಗೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ಸ್ಗಳನ್ನು ನಾವು ನೀಡ್ತೀವಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ ಆ್ಯಂಡ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ಕಾರಿ ನೌಕರರಿಗೆ ಉಪಯುಕ್ತವಾಗಿರುವಂಥ ಮಾಹಿತಿಯನ್ನು ನಾವು ಡೇ ಟು ಡೇ ಕೊಡ್ತಾ ಇರ್ತೀವಿ. ರೈಟ್, ಸೊ ಸ್ನೇಹಿತರೆ, ನಮಗೆಲ್ಲರೂ ಕೂಡ ಗೊತ್ತಿರೋ ಹಾಗೆ ರಾಜ್ಯದ ನಿವೃತ್ತ ನೌಕರರು ತುಂಬ ದಿನಗಳಿಂದ ಕೇಳಿಕೊಳ್ತಾ ಇರುವಂಥದ್ದು ಏಳನೇ ವೇತನ ಆಯೋಗದ ಅಧ್ಯಕ್ಷರಾಗಿರುವಂಥ ಸುಧಾಕರ್ ರಾವ್ ಅವರು ಕೂಡ ತಮ್ಮ ಒಂದು ವರದಿಯಲ್ಲಿ ಹೇಳಿರುವಂಥದ್ದು, ಎಪ್ಪತ್ತು ವರ್ಷ ದಾಟಿರುವಂಥ ಸರ್ಕಾರಿ ನೌಕರರಿಗೆ ಹತ್ತು ಪರ್ಸೆಂಟ್ ಹೆಚ್ಚಿನ ಒಂದು ಪಿಂಚಣಿಯನ್ನು ನೀಡಬೇಕು. ಏನಕ್ಕಂದರೆ ಕೇಂದ್ರ ಸರ್ಕಾರ ಆಲ್ರೆಡಿ ನೀಡ್ತಾ ಇದೆ, ರಾಜ್ಯದಲ್ಲಿಯೂ ಕೂಡ ಪಿಂಚಣಿದಾರರಿಗೆ ಈ ಒಂದು ಸಿಹಿ ಸುದ್ದಿಯನ್ನು ಕೊಡಬೇಕು ಅಂತ ಹೇಳಿದ್ದಾರೆ. ಅದ್ರ ಜೊತೆಗೇನೆ ಇನ್ನೊಂದು ವಿಷಯ ಅಂದರೆ, ರಾಜ್ಯ ಸರ್ಕಾರಿ ನೌಕರರು ಸ್ಪೆಷಲಿ ನಿವೃತ್ತರು ಇಲ್ಲಿ ಕೇಳ್ತಾ ಇರುವಂಥದ್ದು ಹದಿನೆಂಟು ಸಾವಿರ ನಿವೃತ್ತರಿಗೆ ಅನ್ಯಾಯವಾಗಿದೆ, ಅದನ್ನು ಕೂಡ ಇಲ್ಲಿ ಸರಿಪಡಿಸಬೇಕು. ಅದರ ಜೊತೆಗೇನೆ ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ಕೂಡ ಆಲ್ರೆಡಿ ಅನುಷ್ಠಾನವಾಗಿದೆ, ಅದನ್ನು ಕಾರ್ಯಗತಗೊಳಿಸುವಂಥದ್ದು, ಲೋಕಾರ್ಪಣೆ ಮಾಡುವಂಥ ಒಂದು ಕೆಲಸವನ್ನು ಕೂಡ ನಾವು ಈ ಒಂದು ಟರ್ಮಲ್ಲಿ ಮಾಡಿಸ್ತೇನೆ ಅನ್ನೋ ಒಂದು ಮಾತನ್ನು ಇಲ್ಲಿ ಷಡಕ್ಷರಿ ಅವರು ಹೇಳಿದ್ದಾರೆ. ಅದ್ರ ಜೊತೆಗೇನೆ ಒ ಪಿ ಎಸ್ ಅನ್ನು ಮೊಟ್ಟ ಮೊದಲನೇ ಒಂದು ಆದ್ಯತೆ ಅಡಿ ಒ ಪಿ ಎಸ್ ಅನ್ನು ಮರುಸ್ಥಾಪನೆ ಮಾಡುವಂಥದ್ದು ನಮ್ಮ ಒಂದು ಕೆಲಸ ಕಾರ್ಯ ಆಗಲಿದೆ ಅನ್ನೋ ಒಂದು ವಿಷಯವನ್ನು ಇಲ್ಲಿ ಸಿ ಎಸ್ ಷಡಕ್ಷರಿ ಅವರು ಹೇಳ್ತಾ ಇರುವಂಥದ್ದನ್ನು ನೀವು ನೋಡ್ತಾ ಇದ್ದೀರಾ. ಸೊ ಹಾಗಾಗಿ ಒ ಪಿ ಎಸ್ ಮರುಸ್ಥಾಪನೆ ಮಾಡುವಂಥದ್ದು, ಆಮೇಲೆ ಹತ್ತು ಪರ್ಸೆಂಟ್ ಹೆಚ್ಚಿನ ಒಂದು ಪಿಂಚಣಿ, ಅದಾದ ಮೇಲೆ ಹದಿನೆಂಟು ಸಾವಿರ ನೌಕರಿಗೆ ಅನ್ಯಾಯವಾಗಿದೆ ಅವರಿಗೆ ನ್ಯಾಯ ಒದಗಿಸುವಂಥದ್ದು, ಅದಾದಮೇಲೆ ಆರೋಗ್ಯ ಸಂಜೀವಿನಿ ಯೋಜನೆ, ಈ ಎಲ್ಲ ಒಂದು ಯೋಜನೆಗಳಿಗೆ ಇದಾದ ನಂತರ ಮೊಟ್ಟ ಮೊದಲನೇ ಒಂದು ಸಭೆಯಲ್ಲಿ ಅವರು ಹೇಳಿರುವ ಹಾಗೆ ರಾಜ್ಯ ಸರ್ಕಾರಿ ನೌಕರರಿಗೂ ಕೂಡ ಕೇಂದ್ರ ಮಾದರಿ ವೇತನವನ್ನು ಕೊಡಿಸುವಂಥ ಒಂದು ಪ್ರಯತ್ನವನ್ನು, ಪ್ರಾಮಾಣಿಕ ಪ್ರಯತ್ನ ಮಾಡೇ ಮಾಡ್ತೀವಿ, ಅದರಲ್ಲಿ ಯಾವುದೇ ರೀತಿಯಾದಂಥ ಒಂದು ಕಸರನ್ನು ನಾವು ಇಡೋದಿಲ್ಲ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ಸೊ ಹಾಗಾಗಿ ರಾಜ್ಯ ಸರ್ಕಾರಿ ನೌಕರರಿಗೆ ಮತ್ತೊಮ್ಮೆ ಆಯ್ಕೆಯಾದ ನಂತರ ಷಡಕ್ಷರಿ ಅವರು ಭರ್ಜರಿ ಗುಡ್ ನ್ಯೂಸ್ಗಳನ್ನು ನೀಡ್ತಾ ಇದ್ದು, ರಾಜ್ಯ ಸರ್ಕಾರಿ ನೌಕರರಿಗೆ ಬಹುತೇಕ ಇಲ್ಲಿ ಈ ಎಲ್ಲ ಒಂದು ಈಡೇರಿಕೆಗಳನ್ನು ಈ ಒಂದು ಟರ್ಮಲ್ಲಿ ಈಡೇರಿಸೋದಕ್ಕೆ ನಾನು ಸನ್ನದ್ಧನಾಗಿದ್ದೇನೆ ಅನ್ನೋ ಒಂದು ಮಾತನ್ನು ಅವ್ರು ಹೇಳಿದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ.